ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangala ದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ 24 ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, HP petrol bunk ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala. tgollahalli ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರ ಮೇಲೆ ಶಾಸಕರಿಗೆ ಮುನಿಸೇಕೆ? ಕಾಂಗ್ರೆಸ್ ಸಭೆ ಮತ್ತು ಕಾರ್ಯಕ್ರಮಗಳಿಗೆ ತಮ್ಮನ್ನ ಕಡೆಗಣಿಸಲಾಗಿದೆ ಎಂದು ಶಾಸಕರ ವಿರುದ್ಧ ಆರೋಪ. ಇತ್ತೀಚೆಗೆ ನಡೆದ ಕಾಂಗ್ರೆಸ್ ಸಭೆ ಮತ್ತು ಕಾರ್ಯಕ್ರಮಗಳಿಗೆ ತಮ್ಮನ್ನ ಆಹ್ವಾನ ನೀಡದೆ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ ಎಂದು tgollahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರು ಶಾಸಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಈ ಕುರಿತು ಮಾತನಾಡಿರುವ tgollahalli ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಧಾರಾಣಿರವರ ಪತಿ ಹಾಗೂ ಕಾಂಗ್ರೆಸ್ ಮುಖಂಡರಾಗಿರುವ ವೆಂಕಟರಾಮ್ರವರು, ತಾವು ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡಿದ್ದರೂ ಕೂಡ ಶಾಸಕರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ನಂತರ ತಮ್ಮನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದು, ಇತ್ತೀಚೆಗೆ tgollahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ಕಾಂಗ್ರೆಸ್ ಸಮಾರಂಭ ಮತ್ತು ಸರ್ಕಾರಿ ಕಾರ್ಯಕ್ರಮಗಳಿಗೆ ತಮಗೆ ಆಹ್ವಾನ ನೀಡಿಲ್ಲವೆಂದು ಶಾಸಕರ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ.
ಇಲ್ಲ, ನಮ್ಮ ನಾಗರಾಜ್ ಒಬ್ರು ಅಂತಿದ್ದಾರೆ ಮೆಂಬರ್ಸು, ಅವ್ರ ಮಿಸಸ್ ಮೆಂಬರು, ಅವ್ರಿಗೂ ಇಲ್ಲ. ಮತ್ತು ನಮ್ಮ ಅಧ್ಯಕ್ಷರಿಗೂ ಮಾಹಿತಿ ಇಲ್ಲ. ಈಗ ಬೆಳಿಗ್ಗೆಯಿಂದ ಫೋನ್ ಮಾಡಿ ಹೇಳ್ತಿದ್ದಾರೆ, ಈ ಥರ ಉದ್ಘಾಟನೆ ಇದೆ, ಬರಬೇಕು ಬರಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಇದುವರೆಗೂ ಅದು ಪಾಯ ಹಾಕಿದಾಗಿದ್ದ ಆಗ್ಬೋದು, ಯಾವುದೊಂದು ಕಾರ್ಯಕ್ರಮಕ್ಕಾಗ್ಬೋದು, ಒಂದು ಸುಮಾರು ಅಂದ್ರೆ ಒಂದು 5-6 ತಿಂಗಳಿಂದ ನಮ್ಮನ್ನು ಯಾವುದೇ ಗಮನಕ್ಕೆ ತಂದಿಲ್ಲ. ನಮ್ಮನ್ನು ಯಾಕೆ ಈ ಥರ ಮಾಡಿದ ಕೂಡ ಹೇಳಿಲ್ಲ. ನಾವು ಮಾಡಿದ ಅಧ್ಯಕ್ಷನ ಮಂಜುನಾಥ್ನವರು ಅಧ್ಯಕ್ಷ ಮಾಡಿದ್ದಕ್ಕೆ ದುರುದ್ದೇಶದಿಂದ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ.
ಯಾರು?
ಮೇಡಮ್ನವ್ರು ಆಗಿರ್ಬೋದು, ಮೇಡಮ್ನವರೇ ಈಗ ಕಡೆಗಣಿಸ್ತಾ ಇರೋದು, ಬೇರೆ ಯಾರೂ ಇಲ್ಲ.
ಹೆಸ್ರು ಹೇಳ್ರಿ ಯಾರಮ್ಮ?
MLA ಮೇಡಮ್ನವರೇ, ಬೇರೆ ಯಾರು ನಮ್ಮನ್ನು ಅವರು ಕಡೆಗಣಿಸ್ತಾ ಇದ್ದಾರೆ.
ಮೇಡಮ್ ಅಂದ್ರೆ ಸ್ಕೂಲ್ ಮೇಡಮ್ ಆಗ್ಬೋದು.
ಯಾಕಂತೂ ಗೊತ್ತಿಲ್ಲ. ನಾವೇನು ಬೇರೆ ಪಕ್ಷ ಹೆಸರು ಹೇಳ್ಕೊಂಡು ಹೋಗಿಲ್ಲ, ಕಾಂಗ್ರೆಸ್ ಪಕ್ಷ ಅಂತಲೇ ಹೇಳ್ಕೊಂಡು ಹೋಗಿದ್ದೀವಿ. ನಾವು ಬೇರೆ ಕಡೆ ಇದ್ದರೂ ಕೂಡ ಇಲ್ಲಿ ಅವ್ರಿಗೆ ಬೆಂಬಲವಾಗಿ ಕೊಡಬೇಕು, ನಮ್ಗೆ ಸಹಕಾರ ಕೊಡಬೇಕಂತ ಹೇಳ್ದಾಗ ಕೂಡ ನಾವು ಕಾಂಗ್ರೆಸ್ಗೆ ಬೆಂಬಲವಾಗಿ ಇಲ್ಲಿ ನಿಂತು ನಾವು ಅದು ಎಷ್ಟು ಸುಳ್ಳು ಹೇಳಿದ್ವೋ ಎಷ್ಟು ನಿಜ ಹೇಳಿದ್ವೋ ಅದು ನಮ್ಗೆ ಗೊತ್ತು. ನಮ್ಮ ಯಾಕಂದರೆ ಇಲ್ಲಿನ ವೋಟರ್ಸ್ಗೆ ಹೇಳ್ಬಿಟ್ಟು ಓಟೆಲ್ಲ ಮಾಡಿಸಿದ್ದೀವಿ. ಇವತ್ತು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ಉದ್ದೇಶ ಗೊತ್ತಿಲ್ಲ. ನಮ್ಮ ಎಲೆಕ್ಷನ್ಗೆ ಮಾತ್ರ ಸೀಮಿತವಾಗಿದ್ವಪ್ಪ ನಾವು, ಈಗ ನಾವು ಸೀಮಿತ ಇಲ್ಲ ಅವ್ರಿಗೆ.
ಹೇಳಿದ್ರು.
ಸರಿ ಆಯಿತು, ನೀವು ಎಲೆಕ್ಷನ್ಗೆ ಮಾತ್ರ ನಮ್ಮನ್ನು ಬಳಕೆ ಮಾಡ್ಕೊಂಡಿದ್ದ ಅದು ಸರಿ, ಅಷ್ಟಕ್ಕೆ ನಾವು ಸೀಮಿತವಾಗಿರ್ತೀವಿ. ಇಂಥ ಕಾರ್ಯಕ್ರಮಕ್ಕೆಲ್ಲ ನಾವು ಸೀಮಿತವಾಗಿ ಆಗಿಲ್ಲ. ಈಗ ನೀವು ಫೋನ್ ಮಾಡಿ ಕರೀತಾರೆ, ನಾವು ಯಾಕೆ ಬರೋಕ್ಕೆ ಸಾಧ್ಯ ಅಂತ ಕೇಳಿದ್ವಿ. ವಿಜಿಟ್ ಮಾಡಿ ಏನೋ ಆಗಿದ್ದಾಗೋಯ್ತು, ಈಗ ಸಣ್ಣ ಪುಟ್ಟ ತಪ್ಪುಗಳು ಹಾಗೆ ಆಗ್ತವೆ ಪಕ್ಷದಲ್ಲಿ, ಅದಕ್ಕೆಲ್ಲ ಗಮನ ಕೊಡಬೇಡಿ ಬರ್ರಿ ಅಂತಂದ್ರೆ ಸರಿ ನೋಡೋಣ, ನಾವು ಒಬ್ಬರನ್ನು ಬಿಟ್ಟು ಬರೋಕ್ಕಾಗಲ್ಲ, ಇನ್ನೂ 20 ಜನ ಇದ್ದಾರೆ, ಅವ್ರನ್ನೆಲ್ಲ ಗಮನಕ್ಕೆ ತಗೊಬಂದು ನೋಡೋಣ, ಯೋಚನೆ ಮಾಡೋಣ ಅಂತ ಹೇಳಿದ್ವಿ.
ಅದಕ್ಕೆ ಅವ್ರ ಉತ್ತರ ಸರ್?
ಫೋನ್ ಮಾಡಿದ್ವಿ. ಈಗ ಒಂದು ಅರ್ಧ ಗಂಟೆ ಮುಂಚಿತವಾಗಿ ಫೋನ್ ಮಾಡಿದ್ರು. 10:30 11 ಗಂಟೆಗೆ ಪ್ರೋಗ್ರಾಮ್ ಇಟ್ಕೊಂಡು ಈ ಕಡೆ ಎಷ್ಟು ಸರಿ ಸರ್ ಈಗ ಇದು ಸರಿನಾ?
ಈಗ ಸ್ಥಳೀಯ ಮುಖಂಡರಿಗೂ ನಿಮಗೂ ಏನು ಸಮಸ್ಯೆ ಏನಾಗಿದೆ?
ಸ್ಥಳೀಯ ಮುಖಂಡರಿಗೂ ನಮಗೆ ಯಾವುದು ಭೇದ ಭಾವ ಇಲ್ಲ. ನಾವು ಒಗ್ಗಟ್ಟಾಗಿದ್ದೀವಿ. ಊರಿನ ಆಗ್ಬೋದು, ಬಾರ್ಲಿ ಗ್ರಾಮದಲ್ಲಿ ಆಗ್ಬೋದು, ನಾವೆಲ್ಲ ಒಗ್ಗಟ್ಟಾಗೇ ಇದ್ದೀವಿ. ಬೇರೆ ರೀತಿ ಯಾವ ಭೇದ ಭಾವನೂ ನಮ್ಮಲ್ಲಿ ಇಲ್ಲ. ಬಟ್ ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ. ಆ ಕಡೆಗಣಿಸೋದನ್ನು ಮುಂದಿನ ದಿವಸಗಳಲ್ಲಿ ಫಲಿತಾಂಶ ಏನಂತ ನಮ್ಮ ಕಡೆಯಿಂದ ಗೊತ್ತಾಗುತ್ತೆ, ತೋರಿಸೇ ತೋರಿಸ್ತೀವಿ.
ಈಗ ನೀವು ಪಾಲ್ಗೊಳ್ತೀರಾ, ಪಾಲ್ಗೊಳ್ಳಲ್ಲ ಸರ್ ಸಭೆ?
ಈಗ ಸರ್ ಸದ್ಯಕ್ಕೆ ಪಾಲ್ಗೊಳ್ಳಿ, ಯಾಕೆ ಪಾಲ್ಗೊಳ್ಳೋಕೆ ಸಾಧ್ಯ ಸರ್? ಬರೀ ಅರ್ಧ ಗಂಟೆ ಇಟ್ಕೊಂಡು ಪ್ರೋಗ್ರಾಮು ನೀವು ಈಗ ನಮಗೆ ಗಮನಕ್ಕೆ ಬಂದರೆ ನಾವು ಯಾವ ರೀತಿ ಪಾಲ್ಗೊಳ್ಬೇಕು? ಅದೇ ನಮ್ಮ ಮಿಸಸ್ ಇಲ್ಲಿ ಮೆಂಬರಲ್ಲಿ ಈಗ ಗಮನ ಕೊಡೋಕ್ಕಾಗಿಲ್ವ ನಮಗೆ? ಒಂದು ವಿಷಯ ತಿಳಿಸಿದ್ರೆ ಆಗ ಏನಾಗ್ತಾ ಇತ್ತು? ಒಂದು ವಿಷಯನ ನಮ್ಗೆ ಗಮನಕ್ಕೆ ಬಂದಿಲ್ಲ. ಈ
ಅಧ್ಯಕ್ಷ ವಿಷಯ ತಿಳಿಸಿದಾರಾ?
ಸರ್ ಅದು ಗೊತ್ತಿಲ್ಲ. ಈಗೇನೋ ಫೋನ್ ಮಾಡಿ ಹೇಳಿದಾರೆ ಅಂತ ಗೊತ್ತಾಯಿತು. ಆ ವಿಷಯನೂ ನಮಗೆ ಮೊದಲೇನೋ ಹೇಳಿದ್ರೇನೋ ನಮಗೆ ಗೊತ್ತಿಲ್ಲದ ವಿಷಯ. ನಮ್ಮವರೆಗೂ ಅಷ್ಟೇ, ನಾಗರಾಜ್ ಅವರು ಯಾವುದೇ ವಿಷಯ ನಮಗೆ ಗೊತ್ತಿರಲಿಲ್ಲ.
ಅವ್ರು ಕರೆ ಮಾಡಿದಾಗ.
ಅಲ್ಲಿ ಅಸಲಿಗೆ ಅಲ್ಲಿ ಫಿಲ್ಟರ್ ಫಿಟ್ ಮಾಡ್ತಾರೆ ಅನ್ನೋ ಒಂದು ಉದ್ದೇಶ ಕೂಡ ನಮಗೆ ಗೊತ್ತಿರಲಿಲ್ಲ. ಈಗ ಅಲ್ಲಿ ಪಾಯ ಹಾಕಿದ ಮೇಲೆ ಏನಿದೆ ಅಂತ ವಿಷಯ ಆ ಗ್ರಾಮಕ್ಕೆ ಹೋದಾಗ ಗೊತ್ತಾಯ್ತು ಈ ಥರ ಫಿಲ್ಟ್ರಿಗೆ ಅಂತ.
ನಿಮ್ಮ ಗ್ರಾಮದಲ್ಲಿ ಎಷ್ಟು ಜನ ಮೆಂಬರ್ಸ್ ಇದ್ದಾರೆ ಸರ್?
ಸರ್ ಮೂವರು ಸರ್.
ಮೂವರಲ್ಲಿ ಈಗ ಎಷ್ಟು ಜನ ಅಲ್ಲಿ ಪಾಲ್ಗೊಳ್ತೀರಾ, ಎಷ್ಟು ಜನ ಪಾಲ್ಗೊಳ್ಳಲ್ಲ ಹಾಗಾದ್ರೆ?
ಸರ್ ಪಾಲ್ಗೊಳ್ಳೋದು ನಾನು ನನ್ನ ವೈಯಕ್ತಿಕವಾಗಿ ನಾನು ಪಾಲ್ಗೊಳ್ತಾ ಇಲ್ಲ. ಅವರಿಬ್ಬರು ಬಿಟ್ಟಿದ್ದು ಅವ್ರದ್ದು. ಒಂದು ಕರೆನೂ ಬಂದಿಲ್ಲ. ಯಾವುದೇ ರೀತಿ ನಮ್ಮನ್ನು ಗಮನಕ್ಕೂ ತಗೊಂಡೇ ಇಲ್ಲ ಅವರು.
ಅಧ್ಯಕ್ಷರ ಚುನಾವಣೆಯಲ್ಲಿ ನೀವು ಯಾರಿಗೆ ಮಾಡಿದ್ದೀರಿ?
ಸರ್ ಮಂಜುನಾಥ್ಗೆ ಅವ್ರಿಗೆ ಮಾಡಿದ್ರು.